ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ರಾಜ್ಯ ಸರ್ಕಾರ ಇದೇ ತಿಂಗಳು 22ರಿಂದ ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆಯನ್ನು ಆರಂಭ ಮಾಡಲಿದೆ. ಈ ಸಂದರ್ಭದಲ್ಲಿ ನೊಳಂಬ ಲಿಂಗಾಯತ ಸಂಘದವರು ತಮ್ಮ ಜಾತಿ ಕಾಲಂನಲ್ಲಿ ನೊಳಂಬ ಲಿಂಗಾಯತ ಎಂದು ಬರೆಸಬೇಕೆಂದು ನೊಳಂಬ ಲಿಂಗಾಯತ ಸಂಘದ ಗೌರವ ಕಾರ್ಯದರ್ಶಿಗಳು ನಮ್ಮ Veerashaiva News ಒಂದಿಗೆ ಮಾತನಾಡಿದ್ದಾರೆ. ಅವರು ಮಾಹಿತಿ ನೀಡಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಮಾನ್ಯ ನೊಳಂಬ ಲಿಂಗಾಯತ ಸಮಾಜ ಬಾಂಧವಗಳಲ್ಲಿ ಮನವಿ. ನಾನು KB Shashidhar ಅಂತೇಳಿ ನೊಳಂಬ ಲಿಂಗಾಯತ ಸಂಘದ ಗೌರವ ಕಾರ್ಯದರ್ಶಿಗಳಾಗಿ ಮಾತಾಡ್ತಿದ್ದೀನಿ. ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಕರ್ನಾಟಕ ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗವು ರಾಜ್ಯದ ಜನತೆಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ದಿನಾಂಕ 22/9/25ರಂದು ಇಂದ ಪ್ರಾರಂಭ ಮಾಡುವುದರಿಂದ ಸಂಘದ ನಿರ್ಣಯದಂತೆ ಸಮಸ್ತ ನೊಳಂಬ ಲಿಂಗಾಯತ ಬಾಂಧವರು ಆಯೋಗವು ಬಿಡುಗಡೆ ಮಾಡಿರುವ ಪ್ರಶ್ನಾವಳಿಯ ಜಾತಿ ಕಾಲಂನಲ್ಲಿ 9ರಲ್ಲಿ ಲಿಂಗಾಯತ ಕ್ರಮ ಸಂಖ್ಯೆ 0832 ಮತ್ತು ಉಪಜಾತಿ ಕಾಲಂನಲ್ಲಿ 10ರಲ್ಲಿ ನೊಳಂಬ ಲಿಂಗಾಯತ ಕ್ರಮ ಸಂಖ್ಯೆ 1083ರಂದು ನಮೂದಿಸಲು ಕೋರುತ್ತೇವೆ. ತಮ್ಮಲ್ಲಿ ಅರಿವು ಮಾಡಿಕೊಳ್ಳೋದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಸಮಾಜ ಸಂಘವು ಜಯಪ್ರಕಾಶ್ ಹೆಗ್ಗಡೆಯವರ ಅವರಲ್ಲಿ ಮನವಿ ಮಾಡಿಕೊಂಡು ಹಿಂದುಳಿದ ಆಯೋಗದ ವರ್ಗದ ವತಿಯಿಂದ ಜನತೆ ಜಾತಿ ಗಣತಿಯನ್ನು ಮಾಡಿಸಲಾಗಿ ನಾವು ಸುಮಾರು ನಮ್ಮ ನೊಳಂಬ ಲಿಂಗಾಯತರು ಎಲ್ಲೆಲ್ಲಿ ವಾಸವಾಗಿರ್ತಾರೋ ಅಲ್ಲೆಲ್ಲ ನಾವು ಪ್ರವಾಸ ಮಾಡಿ ಅವರ ಜೊತೆಯಲ್ಲಿಯೂ ಸಹ ಅವರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದೀವಿ. ಅದರಂತೆ ಈಗ ನಮ್ಮ ಜಾತಿ ಗಣತಿಯ ಸಮೀಕ್ಷೆ ನಡೆಯುತ್ತಿದೆ. ಅದರಲ್ಲಿ ತಾವು ದಯಮಾಡಿ ಜಾತಿ ಕಾಲಂನಲ್ಲಿ ನೊಳಂಬ ಲಿಂಗಾಯತ ಕ್ರಮ ಸಂಖ್ಯೆ ಹಾಗೂ ಉಪಜಾತಿ ಕಾಲಂನಲ್ಲಿ ನೊಳಂಬ ಲಿಂಗಾಯತ ಸಂಘ ಕ್ರಮ ಸಂಖ್ಯೆ ಒಂದು ಬರೆಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇವೆ. ಹಾಗೆಯೇ ತಾವೆಲ್ಲರೂ ಇತರರಿಗೂ ಸಹ ಈ ವಿಷಯವನ್ನು ತಿಳಿಸಿ ಈ ವಿಷಯದಲ್ಲಿ ಜಾಗರೂಕತೆಯಿಂದ ಈ ಕಾರ್ಯನಿರ್ವಹಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.